ಯಾಕೋ ನಿನ್ ಮುಖ ಒಂಥರ ಆಗಿದೆಯಲ್ಲ? ಎರಡೇ ದಿನದಲ್ಲಿ ಮದುವೆ ಮಾಡ್ಕೊಂಡು ನಮ್ಮನ್ನೆಲ್ಲ ಬಿಟ್ಟು ಹೋಗ್ತೀಯಾ ಅಂತ ಬೇಜಾರಾ?
ನೋಡು ನೋಡು, ಅಷ್ಟು ಚೆನ್ನಾಗಿ ಕಾಣ್ತಾನೆ. ಇನ್ನೊಂದ್ಸಲ ನೀನೇನಾದ್ರೂ ತಲಹಟೆ ಮಾಡಿದ್ರೆ.
ಅಪ್ಪ, ಅದೇ ನನ್ ಬೇಕು ಬೇಕು ಅಂತ ಮಾಡಿಲ್ಲಪ್ಪ. ಈಗಿನ ಟ್ರೆಂಡ್ ಹೇಗಿದೆಯೋ ಆ ತರ ಡ್ರೆಸ್ ಮಾಡಕ್ ಟ್ರೈ ಮಾಡಿದೆ.
ಬಟ್ಟೆ ಇರೋದು ಮೈನ ಮುಚ್ಕೊಳ್ಳೋಕೆ, ಫ್ಯಾಷನ್ ಅಂತ ಓಡಾಡಕ್ಕಲ್ಲ. ದೊಗಲೆ ದೊಗಲೆ ಪ್ಯಾಂಟು, ಹರಿದೋಗಿರೋ ಜೀನ್ಸ್ ಪ್ಯಾಂಟು, ಮೈ ತುಂಬ ಕಾಣುವಂತ ಚಿಕ್ಕ ಚಿಕ್ಕ ಬಟ್ಟೆಗಳು, ಇದನ್ನೆಲ್ಲ ಫ್ಯಾಷನ್ ಅಂತಾರೇನೋ? ಮಾಧವ, ನಿನ್ನ ನೋಡೋ ಹುಡುಗಿ ನಿನ್ನ ಮನಸ್ಸನ್ನ ಇಷ್ಟಪಡಬೇಕೇ ಹೊರತು ನೀನು ಹಾಕೋ ಬಟ್ಟೆ ಅಂದ ಚಂದ ಇದರಿಂದ ಅಲ್ಲ. ಮನಸ್ಸಿಗೆ ಇಷ್ಟ ಆದ್ರೆ ನೀನು ಹೇಗಿದ್ರು ಚೆನ್ನಾಗಿ ಕಾಣ್ತೀಯ ಅವಳಿಗೆ. ಪ್ರೀತಿಗೆ ಅಷ್ಟು ಶಕ್ತಿ ಇದೆ.
ಸೂಪರ್ ಆಗಿ ಹೇಳಿದ್ರಿ ಮಾವ. ಈಗ ನನ್ ಗಂಡ ಹೇಗೆ ಇದ್ರು ಕ್ಯೂಟ್ ಆಗಿ ಕಾಣಿಸ್ತಾನಲ್ವಾ ನನ್ಗೆ, ಹಾಗೆ.
ಅಷ್ಟಕ್ಕೂ ನೀನು ನೀನಾಗಿದ್ರೆ ಅವಳು ಖಂಡಿತ ನಿನ್ನ ಇಷ್ಟಪಡ್ತಾಳೆ.
ಈ ಭಾಷಣಕ್ಕೇನ್ ಕಮ್ಮಿನೇ ಇಲ್ಲ.
ಏ ಅಳಿಮಯ್ಯ, ನೀನ್ ಬೇಜಾರು ಮಾಡ್ಕೋಬೇಡ. ನೀನೇನಾದ್ರೂ ವಿಶೇಷವಾಗಿ ವಿಶಿಷ್ಟವಾಗಿ ಡ್ರೆಸ್ ಮಾಡ್ಬೇಕು ಅಂತಿದ್ರು, ಮೇಕಪ್ ಮಾಡ್ಬೇಕು ಅಂತಿದ್ರು, ನನ್ನ ಮದ್ವೆಗೆ ಬ್ಯಾಲೆನ್ಸ್ ಇಟ್ಕೋ. ನನಗೆ ಏನ್ ಬೇಕಾದ್ರೂ ಮಾಡು.
ಮಾಮ, ಕೋತಿಗೆ ಯಾರು ವೇಷ ಹಾಕ್ತಾರಮ್ಮ, ಬಾ.
ನಾನು ಕೋತೀನಿ.
ಅತ್ತೆ, ಇದ್ ನೋಡಿ. ಇಂದ್ರ
ಅಕ್ಕ, ಈ ಸೀರೆ ನೋಡು, ಅಮ್ಮಗ್ ತುಂಬಾ ಚೆನ್ನಾಗಿ ಒಪ್ಪತ್ತಲ್ಲ? ಅಮ್ಮ ಹೇಗಿದ್ಯಾ ಸೀರೆ? ನಾನೇ ಇಷ್ಟೊತ್ತು ಹುಡುಕಿ ಸೆಲೆಕ್ಟ್ ಮಾಡಿರೋ ಸೀರೆ ಕಣೆ, ಹೇಗಿದೆ ಹೇಳು. ಏನಮ್ಮೋ ನೀನು, ನಿನ್ ಚಿಕ್ಕಮ್ಮ, ನಾನ್ ನಿನ್ ಮದ್ವೆಗೆ ಇಷ್ಟು ಎಕ್ಸೈಟ್ ಆಗಿದ್ದೀನಿ, ನೀನ್ ನೋಡಿದ್ರೆ ಏನು ಹೇಳ್ತಾನೆ ಇಲ್ಲ. ಏನಾದ್ರೂ ಹೇಳೆ, ಇಷ್ಟ ಆಯ್ತಾ?
ಅಮ್ಮು, ನಿನಗೆ ಈ ಸೀರೆ ಈ ಕಲರ್ ಇಷ್ಟ ಆಗ್ಲಿಲ್ಲ ಅಂದ್ರೆ ಬೇರೆ ಯಾವ್ದಾದ್ರು ನೋಡೋಣ. ನೋಡು, ಇದು ಇಷ್ಟ ಆಯ್ತಾ? ಅದು ಕೊಡಿ. ಇದು ಇಂದ್ರ, ಇದು.
ಅಯ್ಯೋ, ಆ ಕಲರ್ ಒಳಗ್ ಹೋಗಲ್ಲ ಅಕ್ಕ.
ಅಮ್ಮು, ನಿಂಗ್ ಯಾರನ್ನ ಸೆಲೆಕ್ಟ್ ಮಾಡ್ಬೇಕು ಅಂತ ಕನ್ಫ್ಯೂಸ್ ಆಗ್ತಿದ್ಯಾ? I mean, ಯಾರ್ ತೋರ್ಸೋ ಸೀರೆನ ಸೆಲೆಕ್ಟ್ ಮಾಡ್ಬೇಕು ಅಂತ ಕನ್ಫ್ಯೂಸ್ ಆಗ್ತಿದ್ಯಾ ಅಂತ ಕೇಳ್ದೆ.
ಅಮ್ಮ, ನೀನೇ ಯಾವ್ದಾದ್ರು ಸೆಲೆಕ್ಟ್ ಮಾಡು.
ಅದ್ ಹೆಂಗಾಗುತ್ತೆ ಅಮ್ಮು, ಮದ್ವೆ ನಿಂದು ತಾನೆ, ನೀನ್ ಸೆಲೆಕ್ಟ್ ಮಾಡಿದ ಸೀರೆನ ತಗೋಬೇಕು.
ಒಂದ್ ಕೆಲ್ಸ ಮಾಡು, ನಮ್ಮ ಮೆಸೇಜ್ ಮಾಡಿ ಯಾವ ಸೀರೆ ತಗೋಬೇಕು ಅಂತ ಕೇಳು.
ಆವಾಗ ವಿಡಿಯೋ ಕಾಲ್ ಮಾಡು, ಅವರು ಯಾವ್ದು ಸೆಲೆಕ್ಟ್ ಮಾಡ್ತಾರೆ ಅಂತ ನೋಡೋಣ. ಅವಾಗ ಅವ್ರ ಟೇಸ್ಟ್ ಏನಂತಾನೂ ಗೊತ್ತಾಗತ್ತೆ.
ಅದೆಲ್ಲ ಏನು ಬೇಡ.
ಅಯ್ಯೋ ನಾಚಿಕೆ ನೋಡು.
ಇಂದ್ರ, ಅವಳನ್ನ ಅಷ್ಟೊಂದು ಗೋಳು ಇಕ್ಕೋಬೇಡ ನೋಡು. ಅಳಿಂದ್ರ ಜೊತೆಗೆ ಇನ್ನೂ ಅಷ್ಟು ಅವಳಿಗೆ ಸಲಿಗೆ ಬೆಳೆದಿಲ್ಲ. ಬಿಡು, ನಾವೇ ಯಾವ್ದಾದ್ರು ಸೀರೆ ಸೆಲೆಕ್ಟ್ ಮಾಡೋಣ.
ಇನ್ನೂ ಸಲಿಗೆ ಬೆಳ್ದಿಲ್ಲ ಅಂದ್ರೆ ಸಲಿಗೆ ಬೆಳೆಸ್ಕೋಬೇಕಪ್ಪ. ನಾಳೆ ಇವಳು ಗಂಡ ಆಗೋನಲ್ವಾ? ಹೋದ್ಮೇಲೆ ಇವ್ರಿಬ್ರು ಮಾತಾಡ್ದೆ ಇರ್ತಾರಾ? ಇಲ್ಲ ತಾನೆ. ಆಗ ಮಾತಾಡೇ ಮಾತಾಡ್ತಾರ ತಾನೆ. ಆಗ ಮಾತಾಡೋದನ್ನ ಈಗ್ಲೇ ಮಾತಾಡ್ಲಿ, ನಾವು ಕೇಳಿಸ್ಕೋತೀವಪ್ಪ. ಅಮ್ಮೋ, ನೀನ್ ಅಳಿಯಂದ್ರಿಗೆ ವಿಡಿಯೋ ಕಾಲ್ ಮಾಡೆ.
ಬೇಡ ಚಿಕ್ಕಮ್ಮ, ನಂಗೆ ಈ ಸೀರೆನೇ ಓಕೆ.
ನಮಸ್ಕಾರ ನಂದಕುಮಾರ್ ಅವರೇ, ನೀವೆಲ್ಲ ಬಂದಿದ್ದು ತುಂಬಾ ಖುಷಿ ಆಯ್ತು. ಈಕೆ ನನ್ನ ಶ್ರೀಮತಿ ಸುಮಾ ಅಂತ.
ನಮಸ್ಕಾರ. ನನ್ನ ಹೆಂಡತಿ ಗಿರಿಜಾ. ನೀವು ಫೋಟೋ ನೋಡಿದ್ರಲ್ಲ, ನನ್ನ ಹಿರಿ ಮಗ ಮಾಧವ, ನನ್ನ ಎರಡನೇ ಮಗ ಕೇಶವ, ಮೂರನೇವನು ವಲ್ಲಭ, ಅವನು ನನ್ನ ಭಾಮೈದ ಸುಂದರ, ಇವಳು ನನ್ನ ಮಗಳು ರಕ್ಷಾ.
ಅಂದಾಗೆ ಸರ್, ಈ ಕುಟುಂಬಕ್ಕೆ ಇನ್ನೊಂದು ಕ್ಯಾಂಡಿಡೇಟ್ ಆಡ್ ಆಗತ್ತಿದೆ, ಅದು ನನ್ನ ಹೆಂಡತಿ. ಬಾಬಾ ಹುಡುಗಿ ನೋಡ್ತಾ ಇದ್ರೆ ನನಗೆ ಇಷ್ಟೆಲ್ಲ ನಂದು ಮದುವೆ ಆಗತ್ತೆ. ಇವ್ ನೆನ್ಸ್ಕೊಂಡ್ರೆ ಖುಷಿ ಆಗ್ತದೆ ಬಾಬಾ.
ಬ್ರೋಕರ್ ಮಂಜಪ್ಪನವ್ರು ಹೇಳಿದ್ರು ನಿಮಗೆ ಕೂಡ್ ಕುಟುಂಬಕ್ಕೆ ಹೆಣ್ಣು ಕೊಡೋಕ್ಕೆ ಬೇಜಾರಿಲ್ಲ ಅಂತ. ಅದನ್ನು ಕೇಳಿ ನಮಗೂ ತುಂಬ ಸಂತೋಷ ಆಯಿತು.
ಮನೆ ತುಂಬಾ ಜನ ಇರ್ಬೇಕು, ಆಗ್ಲೇ ಸುಖ ಸಂತೋಷ ಅನ್ಸುತ್ತೆ. ದುಃಖ ಅನ್ನೋ ಮಾತೇ ಇರೋದಿಲ್ಲ. ಯಾಕಂದ್ರೆ ಹಂಚ್ಕೊಳ್ಳಕ್ಕೆ ಎಲ್ರೂ ಇರ್ತಾರೆ. ಅದಕ್ಕೆ ದೊಡ್ಡವ್ರು ಹೇಳ್ತಾರೆ, ಕೂಡಿ ಬಾಳಿದ್ರೆ ಸ್ವರ್ಗ ಸುಖ ಅಂತ. ಅದನ್ನ ನಾವು ಯಾವತ್ತೂ ಮರಿಬಾರ್ದು.
ಎಂಥ ಒಳ್ಳೆ ಮಾತು ಹೇಳಿದ್ರಿ. ಅಂದ ಹಾಗೆ ನಿಮ್ಮ ಮಗಳನ್ನ ಕರೀರಿ, ಹುಡುಗ ನೋಡ್ಲಿ.
ಮಾಧವ, ಹುಡುಗಿ ನೋಡ್ದೇನೋ, ಮುದ್ದಾಗಿದ್ದಲ್ ಕಣೋ, ನಿನ್ಗೊಪ್ಗೆ ಅಲ್ಲ?
ಮಾಧವ, ಹುಡುಗಿ ಒಪ್ಕೆನೋ ನಿಂಗೆ?
ನಿಮಗೆಲ್ಲ ಇಷ್ಟ ಆದರೆ ನನಗೂ ಓಕೆ.
ಈಗಿನ ಕಾಲದಲ್ಲೂ ತಂದೆ ತಾಯಿ ಒಪ್ಪಿದ ಹುಡುಗಿನ ನನ್ಗೂ ಒಪ್ಪಿಯ ಅಂತ ಹೇಳೋ ಮಕ್ಕಳು ಎಲ್ಲಿ ಸಿಗ್ತಾರೆ ಸರ್?
ಹುಡುಗನ ಬಗ್ಗೆ ಅವಳ ಅಭಿಪ್ರಾಯ ಹೇಳಿ.
ಅಭಿಪ್ರಾಯ ಕೇಳೋದೇನು, ಅವಳು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿಲ್ವಾ?
ಕಂಗ್ರಾಟ್ಸ್ ಮಾಧವಣ್ಣ, ಅಬ್ಬಬ್ಬಬ್ಬ ಲಾಟ್ರಿ.
ಹಾಗಾದ್ರೆ ಹುಡ್ಗ ಹುಡ್ಗಿ ಸಪ್ರೇಟ್ ಆಗಿ ಮಾತಾಡ್ತೀರಾ ಅಂದ್ರೆ ಮಾತಾಡ್ಕೊಳ್ಳಿ.
ಹೌದು ಪುಟ್ಟಿ, ನೀನು ಹುಡುಗನ್ ಜೊತೆ ಮಾತಾಡ್ಬೇಕಾ?
ಅದೆಲ್ಲ ಏನು ಬೇಡ, ನಮಗೆ ಮತ್ತೆ ನಮ್ಮ ಹುಡುಗನಿಗೆ ಹುಡುಗಿ ಒಪ್ಪಿಗೆ.
ನಮಗೂ ನಿಮ್ಮ ಮಗ, ನಿಮ್ಮ ಕುಟುಂಬ ಎಲ್ಲ ಇಷ್ಟ ಆಯ್ತು ಸರ್.
ನೋಡು ಮಗಳೇ, ಕೊನೆಗೂ ನೀನ್ ಇಷ್ಟಪಡೋ ತರ ಕೂಡ್ ಕುಟುಂಬನೇ ಸಿಗ್ತಿದೆ, ನಿನಗೆ ಖುಷಿನಾ? ಹೌದು, ಆ ಹುಡುಗಿ ಯಾರು ಅಂತ ಗೊತ್ತಾಗ್ಲಿಲ್ಲ. ಏನಾಗ್ಬೇಕು ಅವ್ರು ನಿಮ್ಗೆ?
ಅಜ್ಜಿ.
ಯಾಕೋ ನಿನ್ ಮುಖ ಒಂಥರ ಆಗಿದೆಯಲ್ಲ? ಎರಡೇ ದಿನದಲ್ಲಿ ಮದುವೆ ಮಾಡ್ಕೊಂಡು ನಮ್ಮನ್ನೆಲ್ಲ ಬಿಟ್ಟು ಹೋಗ್ತೀಯಾ ಅಂತ ಬೇಜಾರಾ? ಆಗ್ಲೇ ನಿಮ್ ಚಿಕ್ಕಮ್ಮ ರಾಜೀವನಿಗೆ ಫೋನ್ ಮಾಡುವಂತ ಎಷ್ಟ್ ಸಲ ಹೇಳಿದ್ರು, ಯಾಕೆ ಮಾಡ್ಲಿಲ್ಲ?
ಹೋಗಜ್ಜಿ, ನೀನು ಅವ್ರ ಹಾಗೆ ಮಾತಾಡ್ಬೇಡ, ನಂಗ್ ಮೊದ್ಲೇ ಮನ್ಸ್ ಸರಿ ಇಲ್ಲ.
ಪುಟ್ಟಿ, ನಾನೇನೋ ಒಂದ್ ಕೇಳ್ತೀನಿ, ನಿಜ ಹೇಳ್ತೀಯಾ?
ಏನಜ್ಜಿ?
ನಾನ್ ನಿನ್ನನ್ನ ಗಮನಿಸ್ತಾನೇ ಇದ್ದೀನಿ. ಈ ಮದ್ವೆ ನಿಶ್ಚಯ ಆದಾಗಿಂದ ಬೇಜಾರಲ್ಲೇ ಇದೀಯಾ? ಯಾಕೆ ಅಂತ ಕೇಳಿದ್ರೆ ನಾನು ಇನ್ನೂ ಓದ್ಬೇಕು ಅಂತೀಯಾ? ನಿಜ ಹೇಳಮ್ಮೋ, ನೀನ್ ಯಾರನ್ನೋ ಪ್ರೀತಿಸ್ತಿದೀಯಲ್ಲ, ಅದಕ್ಕೆ ಈ ಮದ್ವೆ ಬೇಡ ಅಂತಿದೀಯ ತಾನೆ?
ಅಜ್ಜಿ,
ನನಗೆ ಹೇಗ್ ಗೊತ್ತಾಯ್ತು ಅಂತನಾ? ನಾನ್ ನಿನ್ ವಯಸ್ಸು ದಾಟ್ಕೊಂಡೇ ಬಂದಿದ್ದೆ ಕಣೆ. ನಿನ್ ಒದ್ದಾಟ ನನಗ್ ಗೊತ್ತಾಗುತ್ತೆ. ಹಾಗಂತ ನಿನ್ ಪ್ರೀತಿ ಬಗ್ಗೆ ಮನೇಲಿ ಯಾರಿಗಾದ್ರೂ ಹೇಳಿದ್ರೆ ಸಿಗದಾಕ್ಬಿಡ್ತಾರೆ. ಅದಕ್ಕೆ ನೀನ್ ಬೇರೆ ಯಾರನ್ನೂ ನಂಬಕ್ ಹೋಗ್ಬೇಡ. ಇದೀನಿ ನಿನ್ ಜೊತೆ. ಆ ಹುಡ್ಗ ಯಾರು ಅಂತ ಹೇಳು, ನಾನು ನಿಮ್ಮಿಬ್ಬರನ್ನ ಹೇಗಾದ್ರೂ ಮಾಡಿ ಒಂದು ಮಾಡ್ಬಿಡ್ತೀನಿ.
ಹೇಳಮ್ಮೋ, ಯಾರವನು? ನೀನ್ ಹೇಳಲಿಲ್ಲ ಅಂದ್ರೆ ಅವನ್ ಯಾರು ಅಂತ ನನಗ್ ಗೊತ್ತಾಗಲ್ವಾ?
ಅಜ್ಜಿಗೆ ಸಿದ್ದು ಬಗ್ಗೆ ಹೇಗ್ ಗೊತ್ತು? ಅಜ್ಜಿ ಏನ್ ಹೇಳ್ತಿದ್ಯಾ?
ಆ ಹುಡ್ಗ ಯಾರು ಅಂತ ನನಗ್ ಗೊತ್ತು, ನಾನ್ ಹೇಳ? ಏ ಕಳ್ಳಿ, ನೀನ್ ಪ್ರೀತಿ ಮಾಡ್ತಾ ಇರೋದು ನಮ್ ಗಿರ್ಜನ್ ಮಗ ವಲ್ಲಭನ್ ತಾನೆ?
ನಾನ್ ಯಾಕೆ ಕಾಡ್ ಲವ್ ಮಾಡ್ಲಿ?
ಅಲ್ಲ ಅಮ್ಮೋ,
ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ. ನಾನ್ ಮೊದ್ಲೇ ಟೆನ್ಷನ್ ಅಲ್ಲಿ ಇದ್ದೀನಿ, ನೀನ್ ಪಾಪನ ಹೆಸರು ಹೇಳಿ ನಂಗೆ ಇನ್ನೂ ಇರಿಟೇಟ್ ಮಾಡ್ತಿದ್ಯಾ ಏ ಹೋಗಜ್ಜಿ, ನೀನ್ ನಮ್ಮ ಅಜ್ಜಿ ಆಗಿದ್ದಕ್ಕೆ ಸುಮ್ನೆ ಇದೀನಿ, ಇಲ್ಲ ಅಂದ್ರೆ ತಲೆ ಮೇಲೆ ಮೊಟ್ಟುತ್ತಿದ್ದೆ.
ಅಲ್ವೇ?
ಸುಮ್ನೆ ಹೋಗಜ್ಜಿ.
ಅಮ್ಮೋ, ನನಗೆ ಯಾಕೋ ಅವನ ಹೆಸರು ಹೇಳ್ತಿದ್ದಾಗೆ ನೀನ್ ನಾಚ್ಕೊಂಡು ನನ್ನ ಹತ್ರ ಹೇಳ್ತಿಲ್ಲ ಅಂತನ್ಸುತ್ತೆ. ನಿಜ ಹೇಳಿ ಬಂಗಾರಿ.
ಅಜ್ಜಿ!
ಯಾಕೆ ಯಾರು ಏನು ಮಾತಾಡ್ತಾ ಇಲ್ಲ? ಏನಾಯ್ತು?
ಅಯ್ಯೋ ಏನಿಲ್ಲ ಏನಿಲ್ಲ.
ಅವಳು ಯಾರು ಅಂತ ಕೇಳಿದ್ರೆ ಯಾರು ಏನು ಹೇಳ್ತಿಲ್ಲ.
ಇವಳ ನಮ್ಮ ಯಜಮಾನ್ರ ಅವಳನ್ನ ಪರಿಚಯ ಮಾಡ್ಸೋದ್ ಮರ್ತೋದ್ರು. ಅವಳು ನಮ್ ಸೊಸೆ ಮೀನಾ ಅಂತ.
ನಮಸ್ಕಾರ.
ಸೊಸೆನಾ? ಅದ್ ಹೇಗೆ?
ಅದು ನಮ್ ಎರಡನೇ ಮಗ ಕೇಶವ ಇದಾನಲ್ಲ, ಅವನ್ ಹೆಂಡತಿ.
ಹೌದಾ? ನಿಮ್ ಎರಡನೇ ಮಗನ್ಗೆ ಮದ್ವೆ ಆಗಿದ್ಯಾ?
ಹೌದು, ನಿಮಗ್ ಗೊತ್ತಿರ್ಲಿಲ್ವಾ? ಮಂಜಣ್ಣ ಹೇಳಿದ್ದಾರೆ ಅಂತ ಅನ್ಕೊಂಡೆ. ಮದ್ವೆ ಆಗಿ ಜಾಸ್ತಿ ದಿನ ಏನಾಗಿಲ್ಲ, ಈಗ ಒಂದ್ ತಿಂಗಳಾಗಿದೆ ಅಷ್ಟೇ.
ಹಾ, ಈಶ್ವರ್ ಅವರೇ, ಮುಂದಿನ ಮಾತುಕತೆ ಯಾವಾಗ ಇಟ್ಕೊಳ್ಳೋಣ? ಒಂದಿನ ನಿಶ್ಚಿತಾರ್ಥಕ್ಕೆ ಅಂತ ಇಟ್ಕೋಬೋದಲ್ವಾ? ಅದಕ್ಕಿಂತ ಮುಂಚೆ ನಮ್ಮನೆ ನೋಡ್ಬೇಕು ಅಂದ್ರೆ ಯಾವಾಗ ಬೇಕಾದ್ರೂ ಬರ್ಬೋದು.
ಹಾ, ಅದೆಲ್ಲ ಮಾತಾಡೋಣ. ಆದ್ರೆ ನಾನೊಂದು ಕೇಳ ಆನಂದ್ ಕುಮಾರ್ ಅವರೇ.
ಹಾ, ಕೇಳಿ.
ಮೊದಲನೇ ಮಗ ಇರೋವಾಗ ಮೊದಲನೇ ಮಗನಿಗೆ ಆಗ್ಬಿಟ್ಟು ಎರಡನೇ ಮಗನಿಗೆ ಮದ್ವೆ ಯಾಕೆ ಮಾಡಿದ್ರಿ? ದೊಡ್ಡ ಮಗನ್ಗೆ ಮದ್ವೆ ಮಾಡಿ ಆಮೇಲೆ ಕ್ರಮೇಣವಾಗಿ ಎರಡನೇ ಮಗನ್ಗೆ ಹುಡುಗಿ ನೋಡಕ್ ಹೋಗೋದನ್ನ ನಾನು ಕೇಳಿದ್ದೀನಿ. ಆದ್ರೆ ಇಲ್ಲೊಂಥರ ಉಲ್ಟಾ ಆಗಿದೆಯಲ್ಲ, ಯಾಕೆ ಅಂತ ಕೇಳ್ಬೋದಾ ನಂದಕುಮಾರ್ ಅವರೇ?